ಹೊಸಕೇರಹಳ್ಳಿಯಲ್ಲಿ ಮತದಾನ ಬಹಳ ಚೆನ್ನಾಗಿ ನಡೆದಿದೆ. ಪರ್ಸೆಂಟೇಜ್ ಬಂದು ಫಿಫ್ಟಿ ಪರ್ಸೆಂಟೇಜ್ ಆಗಿದೆ. ಇನ್ನೂ ಟೈಮ್ ಇದೆ. ಪ್ರತಿಯೊಬ್ಬ ದೇಶದಲ್ಲಿರುವಂಥ ಜನರಿಗೆ ನಾನು ಅವರಿಗೆ ಓಟ್ ಹಾಕುವ ಮೂಲಕ ನನ್ನ ಕಳಕಳಿಯ ಪ್ರಾರ್ಥನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಈ ದಕ್ಷಿಣ ಭಾಗಕ್ಕೆ ಬಿ ಜೆ ಪಿ ಏನಿದೆಯೋ ಬಹಳ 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 ಕೊಡುಗೆ ಜಾಸ್ತಿ ಇದೆ. ನಾನು ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಅಂದರೆ ಸೌಮ್ಯ ರೆಡ್ಡಿಯವರು ಒಳ್ಳೆಯವರ ಕೆಟ್ಟವರ, ಅವ್ರ ತಂದೆಯವರು, ಒಬ್ಬ ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಯು ತನ್ನದೇ ಆದ ಒಂದು ಕೆಲಸಗಳನ್ನು ಸಾಧನೆಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ನಮಸ್ಕಾರ. ಇವತ್ತು ಹೊಸಕೇರಹಳ್ಳಿಯಲ್ಲಿ ಮತದಾನ ಬಹಳ ಚೆನ್ನಾಗಿ ನಡೆದಿದೆ. ಅದರಲ್ಲೂ ತೇಜಸ್ವಿ ಸೂರ್ಯ ಅವರಿಗೆ ಬಿ ಜೆ ಪಿ ಕ್ರಮ ಸಂಖ್ಯೆ ಎರಡಕ್ಕೆ ನಾವು ಹೊಸಕೇರಹಳ್ಳಿಯ ಬುದ್ಧಿವಂತ ನಾಗರಿಕರು, ಪ್ರಜ್ಞಾವಂತರು ಎಲ್ಲರೂ ಸಹಕರಿಸಿದ್ದಾರೆ ಅಂತ ನಾನು ನಂಬಿದ್ದೀನಿ. ಆಮೇಲೆ ಪರ್ಸೆಂಟೇಜ್ ಬಂದು ಫಿಫ್ಟಿ ಪರ್ಸೆಂಟೇಜ್ ಆಗಿದೆ. ಇನ್ನೂ ಟೈಮ್ ಇದೆ, ಒಂದೂವರೆ ಅವರ್ ಗಂಟೆ ಟೈಮ್ ಇದೆ. ಇನ್ನೂ ಅತಿ ಹೆಚ್ಚಾಗಬೇಕು. ನಾನು ಏನು ಇಚ್ಛೆ ಪಡ್ತೀನಿ ಅಂದರೆ, ಪ್ರತಿಯೊಬ್ಬರಿಗೂ ಇದೊಂದು ಹಕ್ಕು. ತಮ್ಮ ಹಕ್ಕನ್ನು ಚಲಾಯಿಸೋದಕ್ಕೆ ಎಷ್ಟೇ ಕೆಲಸವಿದ್ದರೂ ಕೂಡ, ಎಷ್ಟೇ ತೊಂದರೆಗಳಿದ್ರೂ ಬರಬೇಕು. ಯಾಕೆಂದರೆ ದೇಶ ಅಂತ ಅಂದಾಗ ನಮ್ಮ ಕೈಲಿ ಒಂದು ಕೊಡುಗೆ ಆದ ಕೊಡೋದಂದರೆ ಮತದಾನ ಒಂದೇ. ಈ ಮತದಾನದಿಂದ ನಾವೆಲ್ಲರೂ ಇನ್ನು ಐದು ವರ್ಷ ಸುರಕ್ಷಿತವಾಗಿರ್ತೀವಿ ಅನ್ನುವ ನಂಬಿಕೆ ಇಟ್ಟು ಒಬ್ಬ ಯೋಗ್ಯತೆ ಉಳ್ಳುವಂತಹ ವ್ಯಕ್ತಿಗೆ ನಾವು ಮತ ಹಾಕಬೇಕು. ಕೆಲವೊಂದು ಸರಿ ನಾವು ಸಂದರ್ಭದಲ್ಲಿ ನೋಡಿದ್ದೀವಿ, ಹಾಸ್ಪಿಟ್ಲಲ್ಲಿ ಭಾಳ ತೊಂದರೆ ಒಳಗಾದವರು ಕೂಡ ಆ್ಯಂಬುಲೆನ್ಸಲ್ಲಿ ಬಂದು, ಕೆಲವರು ವೀಲ್ ಚೇರ್ಗಳಲ್ಲಿ ಬಂದು ಮತದಾನ ಮಾಡಿದ್ದಾರೆ. ಕೆಲವು ಜನ ವೀಕೆಂಡ್ ಇದು ಫ್ರೈಡೇ ಇದೆ, ಸ್ಯಾಟರ್ಡೇ ಸಂಡೇ ಇದೆ, ಸಮ್ಮರ್ ಹಾಲಿಡೇಸ್ ಇದೆ, ಇವೆಲ್ಲ ಇರೋದ್ರ ಕಾರಣದಿಂದ ಕೆಲವೊಮ್ಮೆ ಮಿಸ್ ಆಗ್ತಾರೆ. ಕೆಲವರಿಗೆ ನಮ್ಮ ದೇಶದ ಬಗ್ಗೆ ಸೀರಿಯಸ್ನೆಸ್ ಇಲ್ಲದೇ ಇರೋರಿಗೆ, ಇಲ್ಲ ಮತ ಯಾಚನೆ ಬಗ್ಗೆ ಇನ್ನೂ ಕಂಪ್ಲೀಟ್ ನಾಲೆಜ್ ಇಲ್ಲದೇ ಇರೋವಂತಹ, ಅಂದರೆ ಇಂಪಾರ್ಟೆನ್ಸ್ ಕೊಡದೇ ಇರೋವಂಥ ವ್ಯಕ್ತಿಗಳಿಗೆ ದಯವಿಟ್ಟು ಇನ್ನೂ ಒಂದೂವರೆ ಅವರ್ ಟೈಮ್ ಇದೆ, ದಯವಿಟ್ಟು ಎಲ್ಲರೂ ಬಂದು ತಮ್ಮ ಬೂತ್ನಲ್ಲಿ ಹೋಗಿ ಮತದಾನ ಮಾಡಲೇಬೇಕು ಅಂತ ನಾನು ಕಳಕಳಿಯ ಪ್ರಾರ್ಥನೆಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ಎಲ್ಲರೂ ಅಂದರೆ ನಾವೊಂದು ಈ ಒಂದು ಹತ್ತೊಂಬತ್ತನೇ ತಾರೀಕು ಚುನಾವಣೆ ಏನಿದೆಯೋ ಕೆಲವು ಭಾಗಗಳಲ್ಲಿ ಆಗಿರೋದು ಭಾಗದಲ್ಲಿ ಅತಿ ಹೆಚ್ಚಿನ ಅಂತರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ವಿಶ್ವಾಸ ನಮಗಿದೆ. ಯಾಕೆಂದರೆ ಜನ ನಾವು ಮಾಡಿದಂತಹ ಒಂದು ಕೆಲಸಗಳನ್ನು, ನಮ್ಮ ಮೋದಿಜಿ ಕೊಟ್ಟಿರುವಂಥ ಕೊಡುಗೆಗಳನ್ನು ಪ್ರತಿಯೊಬ್ಬ ಜನರು ಮೆಚ್ಚಿದ್ದಾರೆ. ಆ ಮೆಚ್ಚುಗೆಗೆ ಪ್ರತಿರೂಪವಾಗಿ ತಾರು ಮತದಾನ ಮಾಡಿದರೆ ಇನ್ನು ಮುಂದಕ್ಕೆ ಐದು ವರ್ಷ ನಮ್ಮ ಮೋದಿಜಿನೇ ಇರಬೇಕು ಗೌರ್ನಮೆಂಟ್ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ ಅಂತ ಒಂದು ದೃಢ ನಂಬಿಕೆ ನಮ್ಮಲ್ಲಿದೆ. ಆ ಭಗವಂತನ ಸಂಕಲ್ಪ ಕೂಡ ಅವರ ಮೇಲಿದೆ. ಅಂಥ ದೇವತಾ ಮಾನವನ ಪಡೆಯೋದಕ್ಕೆ ಪ್ರತಿಯೊಬ್ಬ ದೇಶದಲ್ಲಿರುವಂಥ ಜನರಿಗೆ ನಾನು ಅವರಿಗೆ ಓಟ್ ಹಾಕುವ ಮೂಲಕ ನನ್ನ ಕಳಕಳಿಯ ಪ್ರಾರ್ಥನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಇದೊಂದು ಸ್ವಲ್ಪ ಕ್ವಶನ್ ಟ್ರಿಕ್ಕಿನೇ, ಸ್ವಲ್ಪ ಯಾವ ಥರ ಹೇಳಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ಏಕೆಂದರೆ ಇನ್ನೊಂದು ವೆರಿ ಕ್ಲಿಯರಾಗಿ ನಾವೆಲ್ಲ ಈ I T ಸಾಫ್ಟ್ವೇರಲ್ಲಿ ಎ ಸಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡೋ ಅಭ್ಯಾಸ. ಹೊರಗೆ ಬಂದು ಸೂರ್ಯನ ನೋಡೋದೇ ಒಬ್ಬರು ನೈಟ್ ಡ್ಯೂಟಿ ಮಾಡ್ತಿರ್ತಾರೆ, ಒಬ್ಬರು ಈ ಯು ಎಸ್ ಶಿಫ್ಟ್ ಅಂತಾರೆ, ಇ ಎ ಶಿಫ್ಟ್ ಅಂತಾರೆ, ಎ ಪ್ಯಾಕ್ ಅಂತಾರೆ. ಅವರು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ, ಆಗಲೆಲ್ಲ ಮಲ್ಕೊಂಡಿರ್ತಾರೆ. ಕೆಲವೊಂದು ಕೆಲವೊಂದು ಅವ್ರದ್ದು ಬಯಾಲಜಿಕಲ್ಸ್ ಲೈಫ್ ಸೈಕಲ್ಲೇ ಡಿಫ್ರೆಂಟ್ ಆಗಿದೆ. ಕೆಲವರು ಸೋಮಾರಿ, ಅಯ್ಯೋ ಏನಪ್ಪ ಇಷ್ಟು ಉರಿ ಬಿಸಿಲಿದೆ, ಹೆಂಗಪ್ಪ ಹೋಗೋದು, ಸ್ವಲ್ಪ ಮನೆ ಖಾಲಿಗಳು ಮಾಡಿಕೊಂಡು ಬೇರೆ ಕಡೆ ಹೊರ್ಟೋಗಿರ್ತಾರೆ. ಬೇರೆ ಅಂದರೆ ಒಂದು ಏರಿಯಾ ಬಿಟ್ಟು ಇನ್ನೊಂದು ಏರಿಯಾಗೆ ಹೋಗಿರ್ತಾರೆ. ಅಂಥವ್ರು ಅಯ್ಯೋ ಅಲ್ಲಿ ದೂರ ಯಾಕೆ ಓಟ್ ಹಾಕಬೇಕು, ಆಟೋ ಚಾರ್ಜು ಅಷ್ಟು ಜಾಸ್ತಿ ಆಗುತ್ತೆ ಅನ್ನುವಂಥ ಒಂದು ಇರುತ್ತೆ ಕೆಲವು ಒತ್ತಡಗಳು, ಅವ್ರದ್ದಾದಂಥ ಒಂದು ಲೇಸಿನೆಸ್ ಅಂತಲೇ ಹೇಳ್ಬೋದು ಒಂದು ಕಾರಣ. ಆದರೆ ಇನ್ನೊಂದು ಈ ಬೇಸಿಗೆ ಒಂದು ಎರಡನೇ ಕಾರಣ ಆದರೆ, ಮೂರನೇದು ಕೆಲಸದ ಒತ್ತಡ ಕೂಡ ಇರಬಹುದು. ಆ ಕಾರಣಾಂತರಗಳಿಂದ ಇವರು ಈ ಮತದಾನ ಮಾಡೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ದಯವಿಟ್ಟು ಹೇಳೋದಂದರೆ ಪ್ರತಿಯೊಬ್ಬ ಪ್ರಜ್ಞಾವಂತ ಮತದಾರರು ನಿಮ್ಮ ಬೂತಿಗೆ ಹೋಗಿ ಚಲಾವಣೆ ಮಾಡಿದ್ರೆ ಮಾತ್ರ ಸೂಕ್ತ ನಾಯಕ ಬರೋಕ್ಕೆ ಸಾಧ್ಯ. ಯಾಕಂದರೆ ನಮ್ಮ ವೋಟಿಂಗ್ ಪರ್ಸೆಂಟೇಜ್ ಎಷ್ಟು ಜಾಸ್ತಿ ಆಗುತ್ತೋ ಅಲ್ಲಿ ಒಳ್ಳೆ ನಾಯಕ ನೀವು ಆರಿಸಿದಂಗೆ ಲೆಕ್ಕ. ನಾನು ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಅಂದರೆ ಸೌಮ್ಯ ರೆಡ್ಡಿಯವರು ಒಳ್ಳೆಯವರ ಕೆಟ್ಟವರ, ಅವ್ರ ತಂದೆಯವರು, ಒಬ್ಬ ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಯು ತನ್ನದೇ ಆದ ಒಂದು ಕೆಲಸಗಳನ್ನು ಸಾಧನೆಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಅವ್ರ ತಂದೆಯವರು ಒಂದು ಒಳ್ಳೆಯ ಸ್ಥಾನ ಮಾನ ಮತ್ತು ಅವರ ನಡ್ಕೊಂಡಂತಹ ರಾಜಕೀಯ ಜೀವನ ಬಹಳ ತುಂಬ ಚೆನ್ನಾಗಿದೆ. ತುಂಬ ಕೊಡುಗೆಗಳು ಅವರು ಕೊಡ್ತಾ ಬಂದಿದ್ದಾರೆ. ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲದೆ ಇರುವಂಥ ಒಂದು ಒಬ್ಬ ರಾಜಕಾರಣಿ ಇದ್ದರೆ ರಾಮಲಿಂಗ ರೆಡ್ಡಿಯವರು ಲಿಸ್ಟಿಗೆ ಬರ್ತಾರೆ. ಅದೇ ಥರ ನಮ್ಮ ಆರ್ ಅಶೋಕ್ ಸಾಹೇಬರು ನಮ್ಮ ಪದ್ಮನಾಭ ಕ್ಷೇತ್ರ ಇವತ್ತು ವಿರೋಧ ಪಕ್ಷದ ನಾಯಕರು, ಅವರು ಇವತ್ತು ಸರ್ದಾರ, ಸೋಲಿಲ್ಲದ ಸರದಾರ, ಏಳು ಬಾರಿ ಗೆದ್ದಿರುವಂತಹ ಒಬ್ಬ ಮಹಾನಾಯಕ ಅಂತಲೇ ಹೇಳ್ಬೋದು. ಅವರ ತೆಕ್ಕೆಯಲ್ಲಿ ನಾವು ಬೆಳೆಯುತ್ತಿರುವಂತಹ ಒಂದು ಸಣ್ಣ ಮೊಳಕೆಯ ಗಿಡ ನಾನು. ಇವತ್ತು ಅನುಭವ ಆಗಿದೆ ಅವರು ಎಂಥ ಶಕ್ತಿ ಉಳ್ಳವರು, ಇಂಥ ದೊಡ್ಡ ದೊಡ್ಡ ವ್ಯಕ್ತಿ ಇವರು. ಮಹಾ ರಾಮಲಿಂಗ ರೆಡ್ಡಿ ಅವರು ಕಾಂಗ್ರೆಸ್ಸಲ್ಲಾಗಿರ್ಬೋದು, ಆರ್ ಅಶೋಕ್ ಸಾಹೇಬರು ಬಿ ಜೆ ಪಿಲಾಗಿರ್ಬೋದು, ಎಲ್ಲರೂ ವಿಶ್ವಾಸ ಇಟ್ಟಿದ್ದಾರೆ. ಅವರು ಅಂದರೆ ಅವ್ರವ್ರ ಪಕ್ಷದಲ್ಲಿ ಅವ್ರವ್ರ ಕೆಲಸ ಅವ್ರವ್ರ ಸಾಧನೆ ಅವ್ರು ಮಾಡ್ಕೊಂಡೋಗಿದ್ದಾರೆ. ನೀವು ಕೇಳಿದಂತಹ ಒಂದು ರಾಮಲಿಂಗ ರೆಡ್ಡಿ ಅವರು ವಿಶ್ವಾಸ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ಇನ್ಕ್ಲೂಡಿಂಗ್ ನಾನು ಕೂಡ ಕಂಟೆಸ್ಟ್ ಮಾಡಿದ್ರು ಕೂಡ ನಮಗೆ ಗೆಲ್ಲುವ ಒಂದು ವಿಶ್ವಾಸ ಇದ್ದರೆ ಮಾತ್ರ ಅದು ನಾವು ಮುಂದಕ್ಕೆ ಹೆಜ್ಜೆ ಇಡೋಕ್ಕೆ ಸಾಧ್ಯ. ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಆದರೆ ನಮ್ಮ ಈ ದಕ್ಷಿಣ ಭಾಗಕ್ಕೆ ಬಿ ಜೆ ಪಿ ಏನಿದೆಯೋ ಬಹಳ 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 ಕೊಡುಗೆ ಜಾಸ್ತಿ ಇದೆ. ಅವರು ಕಳೆದ ಐದು ವರ್ಷಗಳಿಂದ ಅವರು ನಮ್ಮ ಸಂಸದನಲ್ಲಿ ನಮ್ಮ ಒಬ್ಬ ಯುವ ನಾಯಕ ಅಂದರೆ ಅವರು ಎಲ್ಲರಿಗೂ ಮಾದರಿ ಆಗಿದ್ದಾರೆ. ಅವರಂತಹ ಇರುವಂಥ ಒಬ್ಬ ವಿದ್ಯಾವಂತ, ಬುದ್ಧಿವಂತ, ಆಮೇಲೆ ಪ್ರಜ್ಞಾವಂತ. ಯಾವುದೇ ಒರೇಟರಿ ಸ್ಕಿಲ್ಸ್ ಅಂತ ಹೇಳ್ತೀವಿ. ನರೇಂದ್ರ ಮೋದಿ ಆದ ನಂತರ ಅವರು ಭಾಷಣದಲ್ಲಿ ಭಾಳ ಚಾಣಕ್ಯತನ ಇದೆ. ಎದುರಾಳಿ ಯಾರೇ ಇರಲಿ, ನಮ್ಮ ಸಂಸದಲ್ಲಿ ಗೆಲುವಿನ ಮೆಟ್ಲು ಹೇಳುವಂಥ ಏರುವಂತಹ ಮಾತುಗಳನ್ನು ಆಡ್ತಾರೆ. ಅವರನ್ನು ಒಂದು ಪ್ರಿಪೇರ್ಡ್, ವೆಲ್ ಪ್ರಿಪೇರ್ಡ್ ಮ್ಯಾನ್ ಅಂತಲೇ ಹೇಳ್ಬೋದು. ಅಂಥ ವ್ಯಕ್ತಿ ಇದ್ದಾರೆ. ಅವರೆಲ್ಲ ನಮಗೆಲ್ಲ ಮಾದರಿ ಆಗಿದ್ದಾರೆ ಯೂತ್ಸ್ ಆಗಿ. ಸೊ ಹಾಗಾಗಿ ಜನ ಮೆಚ್ಚಿದ್ದಾರೆ ಈ ತೇಜಸ್ವಿ ಸೂರ್ಯ.
ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಸೌತ್ ಬಿಜೆಪಿ ಗೆಲ್ಲುತ್ತೆ.
ಅದರಲ್ಲಿ ಡೌಟೇ ಇಲ್ಲ, ಡೌಟೇ ಇಲ್ಲ. Hundred and one percent Tejasvi Surya ಅವರು ಬಹುಮತದಿಂದ ಗೆದ್ದೇ ಗೆಲ್ತಾರೆ. ಸೌಮ್ಯ ರೆಡ್ಡಿಯವರು ತುಂಬ ಸಾಕಷ್ಟು ಕಷ್ಟಪಟ್ಟಿದ್ದಾರೆ.